ವೈಯಕ್ತಿಕವಾಗಿ ಅವರಿಗೆ ಸ್ವಾಗತವನ್ನು ಹೇಳೋಣ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಯುತ ಪರಸಣ್ಣ ನಾರ್ವೇಕರ್ ಅವರು ಬಂದಿದ್ದಾರೆ, ಅವರು ಕೂಡ ಎಲ್ಲರ ಪರದಿಂದ ಧನ್ಯವಾದ ಹೇಳೋಣ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಇನ್ನೊಬ್ಬರ ಸದಸ್ಯರಾದಂತ ಅಶೋಕಣ್ಣ ಕುಮಾರ್ ಬಂದಿದ್ದಾರೆ, ಅವರು ಕೂಡ ನಾವು ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸೋಣ. ಅದೇ ರೀತಿ ನಮ್ಮ ಒಂದು ಆರೋಗ್ಯ ಇಲಾಖೆಯ ವತಿಯಿಂದ ಪುಷ್ಪ ಇಟ್ಟೇಕರ್ ಅವರು ಬಂದಿದ್ದಾರೆ, ಅವರು ಕೂಡ ಎಲ್ಲರ ಕಡೆಯಿಂದ ಸ್ವಾಗತವನ್ನು ಹೇಳೋಣ. ಅದೇ ರೀತಿ ನಮ್ಮ ಸಂಘದ ಪ್ರತಿನಿಧಿಯವರಾಗ್ಲಿ, ನಮ್ದ ಏನಪ್ಪಾ ಇದು ಬಾಲಕ ಸಲಹಾ ಸಮಿತಿ ಅಧ್ಯಕ್ಷರು ಬಂದಾರ, ಅವರು ಕೂಡ ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಹೇಳ್ತಾ ಈ ಮೀಟಿಂಗ್ ಅನ್ನ ಈಗ ಸ್ಟಾರ್ಟ್ ಮಾಡೋಣ. ಆಮೇಲೆ ನಮ್ಮ ಈ ಬಾಲಿಕಾ ಸಲಹಾ ಸಮಿತಿಯೊಳಗ 10 ಮಂದಿ ಇದಾರ. ಈ ಬಾಲಿಕಾ ಸಲಹಾ ಸಮಿತಿ ನಾವು ಸ್ಟಾರ್ಟ್ ಮಾಡಿ ಈಗ 45 ವರ್ಷ ಆತಂತ ಹೇಳೇವು. ಇದನ್ನ ಯಾಕೆ ಮಾಡೇವು ಅಂತ ನಾವು ಈಗಾಗಲೇ ನಿನ್ನೆಲ್ಲ ಹೇಳೇವ. ಈ ಬಾಲಿಕಾ ಸಲಹಾ ಸಮಿತಿದೊಳಗ ಒಂದ್ ಏಳ ಏನ್ ಬರ್ತಾವ ನಮ್ಮಲ್ಲಿ ಸ್ಕೀಮ್ ಬರ್ತಾವ. ಏನ
ಅಂತ ಹೇಳಿ ಮತ್ತೆ LIC ಒಳಗ ಹೋಗ್ತಿತ್ತದ. ಈಗ ಪೋಸ್ಟ್ ಆಫೀಸ್ ಒಳಗ ಅದು ಸುಕನ್ಯಾ ಸಮೃದ್ಧಿ ಅಂತ ಇದು ಮಾಡಿದಾರ. ಅದಕ್ಕ ಆ ಯೋಜನೆಗ ಈಗ 1 ಲಕ್ಷ ರೂಪಾಯಿ ಬರ್ತೈತಿ. 1 ಲಕ್ಷ ರೂಪಾಯಿ ಅಂದ್ರೆ ಮೊದ್ಲು ಏನ್ ಮಾಡ್ತಿದ್ರು, ಒಮ್ಮೆ ಬಾಂಡ್ ಕೊಡ್ತಿದ್ರು LIC ಒಳಗ. ಈಗ ಬಾಂಡ್ ಕೊಡಂಗಿಲ್ಲ, ಪಾಸ್ಬುಕ್ ಕೊಡ್ತಾರ. ಪಾಸ್ಬುಕ್ ಕೊಟ್ಟು 3,000 ರೂಪಾಯಿ ಅದ್ರೊಳಗ ಜಮಾ ಇಟ್ಟ ಪಾಸ್ಬುಕ್ ಕೊಡ್ತಾರ. ಹಂತ ಹಂತವಾಗಿ ಅದ್ರೊಳಗ ದುಡ್ಡು ಇದು ಮಾಡ್ಕೊಂತ ಹೋಗ್ತಾರ. ಈ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡ್ಬೇಕಾದ್ರ ನೀವು ಹೆಣ್ಮಗು ಹುಟ್ಟಿದ್ದ ಅದಕ್ಕೆ BPL card compulsory ಬೇಕು. BPL card ಇದ್ದವ್ರು ಸುಕನ್ಯಾ ಸಮೃದ್ಧಿ ಮಾಡಾಕ ಹೋಗ್ಬೇಡ್ರಿ ಸದ್ಯಕ್ಕ. ನಮ್ದು ಆಫೀಸ್ನಿಂದ ಪಾಸ್ಬುಕ್ ಏನ್ ಬರ್ತೈತಲ್ಲ, ಅದು ಬಂದ್ ಆದ್ಮೇಲೆ ನೀವು ಅದ್ರೊಳಗನ ದುಡ್ಡು ಜಮಾ ಮಾಡ್ಕೊಂತ ಹೋಗ್ಬಹುದು. ಖರೆ ನೀವ ಮುಂಚಿತವಾಗಿ ಮಾಡಾಕ್ ಹೋಗ್ಬೇಡ್ರಿ, ಯಾಕಂದ್ರ ಅದ ಪಾಸ್ಬುಕ್ ಚೇಂಜ್ ಮಾಡ್ಬೇಕಾದ್ರ ಬಾಳ ಕೆಲಸ ಆತೈತಿ ಮತ್ತ.
ತಾಯಂದ್ರ ಒಂದ್ ಇಬ್ರು ಜನ ಇರ್ತಾರ. ಆಮೇಲೆ ನಮ್ಮ ಸರ್ವೆಗೆ ಬರುವಂತ ಏನಪ್ಪಾ ಅಂತಂದ್ರೆ ಒಬ್ರು ಹಿರಿಯರು ಇರ್ತಾರ, ವಯಸ್ಸಾದವ್ರು ಒಬ್ರು ನಾವು ತಗೊಂಡಿರ್ತೀವ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರ ನಾವು ಈಗ ಸ್ತ್ರೀ ಶಕ್ತಿ ಸಂಘದವ್ರಂತೂ ಈಗ ಅವರು ಸದಸ್ಯರು ಇರ್ತಾರ. ಒಬ್ರು ಕುಮಾರಿ ಒಬ್ರನ್ನ ತಗೊಂಡಿರ್ತಾರ ನಾವು. ಆ ಕುಮಾರಿ ಬಂದಿಲ್ಲ ಇವತ್ತೇನೋ ಹೊಲಿ ಕ್ಲಾಸ್ ಅಂತ ಬರ್ತಾ ಇಲ್ಲ, 1:30 ಗಂಟೆಗೆಲ್ಲ ಬರ್ತಾರ. ಆಕಿ ಕುಮಾರಿ ಒಬ್ರನ್ನ ತಗೊಂಡಿರ್ತೇವ. ಆಮೇಲೆ ಈ ರೀತಿ ನಾವು ಒಂದು ಕಮಿಟಿ ಮಾಡಿರ್ತೀವಿ 10 ಮಂದಿದ. ಆ 10 ಮಂದಿ ಕಮಿಟಿ ಯಾಕಪ್ಪ ಅಂತ ಈಗ ನಾವು ಒಂದು ಸ್ಟಾರ್ಟ್ ಆಗೀಗ 50 ವರ್ಷ ಆತ. ಎಷ್ಟ್ ವರ್ಷ ಆತ್ರಿ? ಹೆಚ್ಚು ಕಡಿಮೆ 50 ವರ್ಷ ಆತ್. ನಾವು ಇಲ್ಲಿವರೆಗೂ ನಾವೇನ್ ಮಾಡ್ಕೊಂಡ್.